ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಆಷಾಢದ ಶುಕ್ರವಾರ ದುರ್ಗಾದೇವತೆಯ ಆರಾಧನೆ, ಲಕ್ಷ್ಮಿಯ ಸ್ವರೂಪವಾಗಿರ್ತಕ್ಕಂಥ ದುರ್ಗಾದೇವತೆಯ ಆರಾಧನೆ. ಹಾಗೆ ಈ ದಿನ ನೀವು ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ, ಸಾಧ್ಯ ಇದ್ದರೆ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ತರಿಸ್ಕೊಂಡು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದೇ ದಿನ ಅಂತ ಏನಿಲ್ಲ, ಇನ್ನೊಂದು ಶುಕ್ರವಾರನೂ ಬರುತ್ತೆ. ಸಾಧ್ಯವಾದರೆ ನೀವು ಅತ್ಯಂತ ಸುಲಭವಾಗಿ ಲಕ್ಷ ಧನಪ್ರಾಪ್ತಿ, ಸ್ಥಿರ ಲಕ್ಷ್ಮಿ ಮನೆಯಲ್ಲಿರ್ಲಿಕ್ಕೋಸ್ಕರ. ಸ್ಥಿರ ಲಕ್ಷ್ಮಿ ಅಂದರೆ ನಿಮಗೆ ಲಕ್ಷಾಂತರ ರೂಪಾಯಿ ಅಲ್ಲ, ನೀವು ದುಡಿತಕ್ಕಂಥ, ಕೆಲವೊಬ್ಬೊಬ್ರು ಹೇಳ್ತೀರ, ಓ ಹಣಕಾಸೇನು ಯಾವಾಗಲೂ ಇರ್ತದ ಮನೆಯಲ್ಲಿ, ಹತ್ತು ರೂಪಾಯಿ ಆಗಲಿ ಐವತ್ತು ರೂಪಾಯಿ ಆಗಲಿ, ನಿಮ್ಮ ದುಡಿಮೆಗೆ ತಕ್ಕಂತೆ ಕೇಪಬಿಲಿಟಿ ಆಗಲಿ, ಈ ಒಂದು ಸ್ವಾಭಾವಿಕವಾಗಿರ್ತಕ್ಕಂಥ ವಸ್ತುಗಳನ್ನು ನೀವು ಮನೇಲಿಡೋದ್ರಿಂದ ಖಂಡಿತವಾಗಿ ಧನಪ್ರಾಪ್ತಿ ಇರ್ತಕ್ಕಂಥದ್ದು ಇರ್ತದೆ. ಇದು ನಿಮ್ಮನ್ನು ಸ್ಥಿರ ಲಕ್ಷ್ಮಿಯನ್ನು ಸ್ಥಿರ ಲಕ್ಷ್ಮಿ ಇರುವ ಹಾಗೆ ಮಾಡ್ತಕ್ಕಂಥದ್ದು ಇದಕ್ಕೆ ಇದೆ ಆ ಶಕ್ತಿ. ಅದು ಏನು, ಯಾವ ವಿಚಾರ ಈ ದಿನ ಮಾಡ್ಕೊಳ್ತಕ್ಕಂಥದ್ದು ನೋಡಿ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ವಿಡಿಯೋದಲ್ಲಿ ಒಂದು ಕೂಡ ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಪ್ರಥಮೀ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವೈದ್ರುತಿ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷ ಮಧ್ಯಾಹ್ನದವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಹದಿನಾರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ಕಂಟಕಮೃತ್ಯು ದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಎರಡು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಈ ದಿನ ಸಹಿತವಾಗಿ ಧನುರಾಶಿಯಲ್ಲಿದ್ದಾನೆ. ಉತ್ತರಾಷಾಢ ನಕ್ಷತ್ರ ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು.
ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಬಹಳ ಮುಖ್ಯವಾಗಿ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸಣ್ಣ ಪ್ರಯಾಣಗಳು, ತಮ್ಮ ಕೇವಲ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಕೇವಲ ತಮ್ಮ ಕಮ್ಯುನಿಕೇಷನ್ನಿಂದ ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಮಿಲಗಿ ಈ ದಿನ ಭಾಳ ವಿಶೇಷತೆ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಕೆಲಸಗಳಲ್ಲಿ ತಲ್ಲೀನತೆ, ಪ್ರಚಾರ ಮಾಡ್ತಕ್ಕಂಥದ್ದು, ಪ್ರಚಾರಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಅಫ್ಕೋರ್ಸ್ ಮೇಷರಾಶಿಯವ್ರಿಗೆ ಈ ದಿನ ಒಂದು ರೀತಿಯಾಗಿ ನೆರೆಹೊರೆಯವರೊಟ್ಟಿಗಿನ ಬಾಂಧವ್ಯಗಳಲ್ಲಿ ಶುಭಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಅವರಿಗೆ ಸಹಾಯ ಮಾಡ್ತಕ್ಕಂಥ ಗುಣಧರ್ಮಗಳು ನಿಮ್ಮಲ್ಲಿ ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ಜೊತೆಗೆ ತಂದೆಯೊಟ್ಟಿಗಿನ ಬಾಂಧವ್ಯತೆ ಚೆನ್ನಾಗಾಗ್ತಕ್ಕಂಥದ್ದು ಇರ್ತದೆ. ಖಂಡಿತ ಮೇಷರಾಶಿಯವ್ರಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥ ದಿನ, ಪ್ರಯತ್ನದಿಂದ ಲಾಭ ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಸೂರ್ಯನ ನಮಸ್ಕಾರ, ಸೂರ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಫಲ ಪ್ರಾಪ್ತಿ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ. ಆ ಮಹತ್ವ ಕೊಟ್ಟರೂ ಸಹಿತ ಸಣ್ಣ ಪುಟ್ಟ ಘಟನೆಗಳು ನಿಮ್ಮ ಅಹಮ್ಮಿಂದ ನಡೀತಕ್ಕಂಥದ್ದಿರುತ್ತೆ. ಆ ನೆಮ್ಮದಿಯನ್ನು ಕೆಡಿಸ್ಕೊಂಡ್ಬಿಡ್ತೀರಾ. ನೀವು ಕುಟುಂಬಕ್ಕೋಸ್ಕರನೇ ಮಾಡ್ತೀರಾ, ಅಫ್ಕೋರ್ಸ್ ಸತ್ಯ. ಆದರೆ ನಿಮ್ಮ ಮಾತಿನ ಚಕಮುಖಿಯಿಂದ, ಭರಾಟೆಯಿಂದ ಆ ಒಂದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತೀರಾ. ಒಳ್ಳೆಯ ದಿನವಾದರೂ ಸಹಿತ ನೋಡಿ, ಮನೆಯವರ ನಿಂದನೆಗಳನ್ನು ಕೇಳಬೇಕಾಗಿರ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತ ಈ ಥರದ ಸ್ವಭಾವವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದಿದೆ. ಆದರೆ ಅನ್ನೆಸೆಸರಿಯಾಗಿ ಓದಿದ್ದು ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಸ್ವಲ್ಪ ಮಟ್ಟಿಗೆ ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ ದಿನ. ಶಿವನ ನಾಮಸ್ಮರಣೆ, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ವೃಷಭ ರಾಶಿಯವರಿಗೆ ಶುಭಫಲ ಪ್ರಾಪ್ತಿಯಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಖಂಡಿತ ತುಂಬ ಧೈರ್ಯದ ದಿನ, ಆರೋಗ್ಯದ ವಿಚಾರದಲ್ಲೂ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಹಾಗೆ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸಗಳಲ್ಲಿ ತಾವು ತಲ್ಲೀನತೆ, ರಾಜಕೀಯ ಮನೋಭಾವತೆ, ಹಾಗೆ ತಾವು ತಮ್ಮ ಒಂದು ಪೊಟೆನ್ಷಿಯಾಲಿಟಿಯಿಂದ ಗೆಲ್ತಕ್ಕಂಥ ಸನ್ನಿವೇಶಗಳು, ಎದುರಾಳಿಯ ಮೇಲೆ ಗೆಲ್ಲುವ ಸನ್ನಿವೇಶಗಳು ಬರ್ತದೆ. ಒಂಚೂರು ಅಹಂ ಇರ್ತಕ್ಕಂಥ ದಿನವಾದರೂ ಸಹಿತ ಧೈರ್ಯದ ಮನೋಭಾವದಿಂದ ಎಲ್ಲವನ್ನ ಸು ನಿಭಾಯಿಸ್ತೀರ ಕೂಡ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆ, ಕಟಕ ರಾಶಿಯವ್ರಿಗಷ್ಟು ಒಳ್ಳೆಯ ದಿನವಲ್ಲ ಇದು ಕೂಡ. ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಕುಟುಂಬಕ್ಕೋಸ್ಕರ, ಕುಟುಂಬದವರ ಆರೋಗ್ಯದ ವಿಚಾರದಲ್ಲೋ ತಾಯಿಯ ಆರೋಗ್ಯದ ವಿಚಾರದಲ್ಲೋ ಸ್ವಲ್ಪ ಮಟ್ಟಿಗೆ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನಿಮ್ಮ ಕಣ್ಣಿನ ಮೇಲೆ ಹೆಚ್ಚಿನ ನಿಗವನ್ನು ಇಡಿ, ಬಲಗಣ್ಣಿನ ಮೇಲೆ. ಸಾಧ್ಯವಾದರೆ ಶಿವನ ಅಂದರೆ ಮಂತ್ರಗಳನ್ನು ಹೇಳಿ ಬೆಲ್ಲವನ್ನು ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ದಿನ. ಕಟಕ ರಾಶಿಯವರು ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಂದರೆ ಒಳ್ಳೆಯದು. ಸಿಂಹರಾಶಿಯವರ ಈ ದಿನದ ಫಲಾಫಲ, ಅಫ್ಕೋರ್ಸ್ ಸಿಂಹರಾಶಿಯವರಿಗೆ ಒಳ್ಳೆಯ ದಿನ, ಲಾಭದ ದಿನ ಕೂಡ ಆಗುತ್ತೆ. ಪ್ರೀತಿಯ ಗೆಲುವಿನ ಒಂದು ದಿನ, ಟ್ರೇಡಿಂಗಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಕ್ಕಂಥ ದಿನ, ಸ್ಪೋರ್ಟ್ಸಲ್ಲಿ ಒಂದು ಜಯವನ್ನು ಸಾಧಿಸ್ತಕ್ಕಂಥ ದಿನ ಸಿಂಹರಾಶಿಯವ್ರಿಗೆ. ತಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅತ್ಯಂತ ಅಭಿರುಚಿಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ಖಂಡಿತ ಗೆಲುವಿನ ಸಾಧ್ಯತೆ ತುಂಬ ಜಾಸ್ತಿ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಕನ್ಯಾ ರಾಶಿಯವರ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರಿಗೆ ಸರ್ಕಾರದ ಕೆಲಸಗಳಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಹಾಗೆ ಪ್ರಯಾಣಗಳಿರ್ತಕ್ಕಂಥ ದಿನವಾದರೂ ಒಂದು ಪಾಠವನ್ನು ಕಲಿತಕ್ಕಂಥ ದಿನ. ತಾವು ಕಾಂಟ್ರಾಕ್ಟ್ ಬೇಸಿಸಲ್ಲಿದ್ದೀರಿ, I mean ಕಾಂಟ್ರಾಕ್ಟಲ್ಲಿದ್ದೀರಿ, ಒಬ್ಬ ಪಿ ಡಬ್ಲ್ಯೂ ಕಾಂಟ್ರಾಕ್ಟರ್ ಆಗಿದ್ದೀರಿ. ಈ ದಿನ ಸಂಧಾನದ ಅಂದರೆ ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಕ್ಕಂಥದ್ದು, ಹೋಲ್ಡಿಂಗ್ ಇರ್ತಕ್ಕಂಥದ್ದು ಹಣ ಬಿಡುಗಡೆ ಆಗ್ತಕ್ಕಂಥ ಸನ್ನಿವೇಶನ ತೋರಿಸ್ತದೆ. ತಾವು ನಿರ್ಧಾರಗಳಿಂದ ಒಂದು ಪೊಟೆನ್ಷಿಯಾಲಿಟಿಯನ್ನು ಮೇಂಟೈನ್ ಮಾಡ್ತೀರಿ. ಖಂಡಿತವಾಗಿ ಕನ್ಯಾ ರಾಶಿಯವ್ರಿಗೂ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ಇದೇ, ಒಳ್ಳೆಯದಾಗಲಿ. ಹಾಗೆ ತುಲಾ ರಾಶಿಯವ್ರಿಗೂ ಸಹಿತ ಖಂಡಿತ ಪ್ರಯಾಣ, ಆಧ್ಯಾತ್ಮಿಕವಾಗಿ ತಂದೆಯಿಂದ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಆಗುತ್ತೆ. ಜೊತೆಗೆ ಈ ದಿನ ತಾವು ಸರ್ಕಾರಿ ಕೆಲಸಗಳು ಅಥವಾ ಸರ್ಕಾರೇತರ ಕೆಲಸಗಳಲ್ಲಿ ತಲ್ಲೀನತೆಯನ್ನು ಕಾಣ್ತಾ ಇದೆ. ಒಂದು ರೀತಿಯಾಗಿ ಸೋಂಬೇರಿತನವನ್ನು ಬಿಟ್ಟು ಶಿವನನ್ನು ಆರಾಧನೆ ಮಾಡ್ಕೊಳ್ಳಿ ತುಲಾರಾಶಿಯವರು, ಪ್ರಯಾಣದಿಂದ ಕೂಡ ಲಾಭವನ್ನು ಗಳಿಸ್ತೀರಿ. ಹಾಗೆ vrischika rashi ಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು ಇರ್ತದೆ. ತಂದೆಯೊಟ್ಟಿಗಿನ ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಅನ್ನೆಸೆಸರಿ ಬಿ ಪಿ ಜಾಸ್ತಿ ಆಗ್ತಕ್ಕಂಥದ್ದು, ಸಮಸ್ಯೆಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು, ಕುಟುಂಬ ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಸಣ್ಣ ಪುಟ್ಟ ಕಲಂಕಗಳು ಜಾಸ್ತಿ ಇದೆ. vrischika rashi ಯವರಿಗೆ ಸ್ವಲ್ಪ ಎಚ್ಚರಿಕೆ. ನೀವು ಸಹಿತವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ನೈವೇದ್ಯವನ್ನು ಮಾಡಿ ಅಲ್ಲಿ ಹಂಚಿ ಒಳ್ಳೆಯದಾಗುತ್ತೆ. ಧನುರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಧನುರಾಶಿಯವ್ರಿಗೆ ಒಂದು ರೀತಿಯಾಗಿ ಶುಭ ಫಲಪ್ರಾಪ್ತಿ ಇದೆ. ಹಾಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಎದುರಾಳಿ ಜೊತೆ ಸಂಧಾನದಿಂದ ಒಂದು ಶುಭ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳಿದೆ. ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕೋಪದ ವಾತಾವರಣವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ರಿಂದ ಎಲ್ಲ ಕಾರ್ಯಗಳಲ್ಲಿ ಒಂದು ರೀತಿಯಾಗಿ ಶುಭ ಫಲಪ್ರಾಪ್ತಿಯಾಗ್ತದೆ, ಒಳ್ಳೆಯದಾಗುತ್ತೆ ಕೂಡ. ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರ, ನಷ್ಟ ಕೂಡ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಸಾಲದ ಕಿರಿಕಿರಿಯ ಇರ್ತಕ್ಕಂಥದ್ದು ಇರ್ತದೆ.
ಸ್ವಲ್ಪ ಹಿಂಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ, will power, hospital visit ಮಾಡ್ತಕ್ಕಂಥ ಸನ್ನಿವೇಶ ಖಂಡಿತ ಇದೆ ಮಕರ ರಾಶಿಯವರಿಗೂ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅನ್ನೆಸೆಸರಿಯಾಗಿ ಯಾವುದೋ ವಿಚಾರದಲ್ಲಿ ತಲೆ ಹಾಕಿ ಸಮಸ್ಯೆಗಳನ್ನು ಮಾಡ್ಕೋಬೇಡಿ. ತಂದೆಯ ಆರೋಗ್ಯದಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ತೋರಿಸ್ತಾ ಇದೆ ಮಕರ ರಾಶಿಯವ್ರಿಗೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿ ಶುಭ ಆಗುತ್ತೆ. ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಪ್ರೀತಿಯ ವಿಚಾರದಲ್ಲಿ ಗೆಲುವು ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಳ್ಳೆದಿದೆ. ತಾವು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಗೆಲ್ತಕ್ಕಂಥದ್ದು, ಪ್ರೀತಿ ಪಾತ್ರರಿಂದ ಶುಭಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಡಿಸೈರ್ ಫುಲ್ಫಿಲ್ ಆಗುತ್ತೆ ಈ ದಿನ ಕುಂಭರಾಶಿಯವರಿಗೆ. ಅಸಾಧಾರಣವಾಗಿರ್ತಕ್ಕಂಥ ಶಕ್ತಿ, ಉಲ್ಲಾಸ ಇರ್ತಕ್ಕಂಥ ದಿನ, ಖಂಡಿತವಾಗಿ ಶುಭಫಲ ಪ್ರಾಪ್ತಿ ಇದೆ ಕುಂಭರಾಶಿಯವರಿಗೆ. ಎಂಜಾಯ್. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ತಂದೆಯ ಆಸ್ತಿಯ ವಿಚಾರದಲ್ಲಿ ಸಮಸ್ಯೆಗಳಿತ್ತು, ಈ ದಿನ ಗೆಲ್ಲುವ ಸಾಧ್ಯತೆ ತುಂಬ ಜಾಸ್ತಿ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರ. ಹೊಸ ಪಾಠವನ್ನು ಕಲಿತಕ್ಕಂಥ ದಿನ. ತಂದೆಯ ಮಾರ್ಗದರ್ಶನದಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ ಮೀನರಾಶಿಯವ್ರಿಗೆ. ತಂದೆಯ ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥ ದಿನ. ತಂದೆಯ ಆಸ್ತಿಯ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ಲಾಭ ಪ್ರಾಪ್ತಿ ಇರ್ತಕ್ಕಂಥದ್ದು, ನಿಮ್ಮ ಮೇಲೆ ಹೆಚ್ಚಿನ ಒಲವನ್ನು ತೋರಿಸ್ತಕ್ಕಂಥ ಸನ್ನಿವೇಶ ಕೂಡ ಕೊಡ್ತದೆ. ಒಂದು ರೀತಿಯಾಗಿ ಈ ದಿನ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು, ಲೋನ್ ಮುಖಾಂತರ ಬ್ಯಾಂಕ್ ವಿಸಿಟ್ ಮಾಡಬೇಕು ಅಂತಕ್ಕಂಥ ವಿಚಾರಗಳಲ್ಲಿ ನಿಮ್ಮ ತಲೆಯಲ್ಲಿ ಬರ್ತದೆ. ಇಷ್ಟು ಮೀನರಾಶಿಯವರ ದಿನದ ಫಲ. ದ್ವಾದಶ ರಾಶಿಗಳ ಫಲಗಳು ನಾನು ತಿಳಿಸ್ಕೊಟ್ಟಿದ್ದೇನೆ. ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಆಷಾಢ ಶುಕ್ರವಾರ. ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಗೋಮತಿ ಚಕ್ರ, ಅದರಲ್ಲೂ ವಿಶೇಷತೆ ಯಾರು ಇಟ್ಕೊಳ್ಳೋದಿಲ್ಲ, ಕೆಲವೊಬ್ಬರು ಮನೆಯಲ್ಲಿ ಮಾತ್ರ ಈ ರಾಜಗೋಮತಿ ಚಕ್ರವನ್ನು ಇಟ್ಕೊಳ್ತಾರೆ. ರಾಜಗೋಮತಿ ಚಕ್ರ ಇದು ಸಿಗ್ತಕ್ಕಂಥದ್ದು ಗೋದಾವರಿ ನದಿಯ ಹತ್ರ. ಆ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಕಲ್ಲು. ಆ ಗೋದಾ ಆ ಗೋಮತಿ ಚಕ್ರ ಅಂತ ಕರಿತೀವಿ, ಅದನ್ನು ನೋಡ್ಬೋದು, ಚಕ್ರದ ಥರ ಇರ್ತದೆ, ದೊಡ್ಡದಾಗಿರುತ್ತೆ. ರಾಜಗೋಮತಿ ಚಕ್ರ ಚಿಕ್ಕದಲ್ಲ, ದೊಡ್ಡದಾಗಿರ್ತಕ್ಕಂಥದ್ದು ರಾಜಗೋಮತಿ ಚಕ್ರವನ್ನು ತಾವು ಒಂದು ಬೋಲಲ್ಲಿ, ಚಿಕ್ಕ ಬೋಲಲ್ಲಿ ಕುಂಕುಮವನ್ನು ಹಾಕ್ಕೊಳ್ಳಿ. ಅದಕ್ಕೆ ಅದರ ಮೇಲೆ ನೀವು ಗೋಮತಿ ಚಕ್ರವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಈ ದಿನ ಷೋಡಶೋಪಚಾರಗಳು ಪೂಜೆ, ಪಂಚೋಪಚಾರ, ಯಾವುದು ರೀತಿ ಪೂಜೆ ಬರುತ್ತೋ ಪೂಜೆಗಳನ್ನು ಮಾಡ್ಕೊಳ್ಳಿ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. ಏಕಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರ ಖಂಡಿತವಾಗಿ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಇಟ್ಕೋಬೋದು, ನೀವು ಹಣ ಇಡ್ತಕ್ಕಂಥ ಕಪಾಟಲ್ಲಿ ಇಟ್ಕೋಬೋದು, ದೇವರ ಕೋಣೆಗಳಲ್ಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಸ್ಥಿರವಾಗಿ ಲಕ್ಷ್ಮಿ ಇರ್ತಕ್ಕಂಥದ್ದಿರುತ್ತೆ. ಲಕ್ಷ್ಮಿಯ ಆಗಮನ, ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ನಿಮಗೆ ತಿಳಿಸಿದ್ದೇನೆ. ತಮ್ಮೆಲ್ಲರಿಗೂ ಕೂಡ ಆ ಲಕ್ಷ್ಮಿಯ ಅನುಗ್ರಹ ಸಿಗಲಿ, ಒಳ್ಳೆಯದಾಗಲಿ, ಶುಭ ಫಲಗಳು ಪ್ರಾಪ್ತಿಯಾಗಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.